ನಮಸ್ಕಾರ, ನನ್ನ ಹೆಸರು ನಯನ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಅಧ್ಯಾಯ ಹನ್ನೆರಡು, ಕೆಲವು ನೈಸರ್ಗಿಕ ವಿದ್ಯಮಾನಗಳು. ಚಟು ಈ ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ ನಾನು ಚಟುವಟಿಕೆಯನ್ನು ಮಾಡುತ್ತಿದ್ದೇನೆ. ಚಟುವಟಿಕೆಯ ಸಂಖ್ಯೆ ಹನ್ನೆರಡು ಪಾಯಿಂಟ್ ಒಂದು. ಚಟುವಟಿಕೆಯ ಹೆಸರು ಉತ್ತಮ ವಿದ್ಯುತ್ ಉಜ್ಜುವಿಕೆ ಉಜ್ಜುವಿಕೆಯಿಂದ ಆವೇಶ ಪೂರಿತಗೊಳಿಸುವಿಕೆ. ಚಟುವಟಿಕೆಗೆ ಬೇಕಾದ ಸಾಮಗ್ರಿಗಳು: ಒಂದು ಉಣ್ಣೆ ಬಟ್ಟೆ, ಒಂದು ಪಿ ಯು ಸಿ ಪೈಪ್, ಕೆಲವು ಸ್ವಲ್ಪ ಕಾಗದದ ಚೂರುಗಳು. ಈಗ ಇದನ್ನು ಪ್ರಯೋಗ ಮಾಡೋಣ. ಪ್ರ ಉಜ್ಜು ಇದನ್ನು ಉಜ್ಜು ಉಜ್ಜುವುದರಿಂದ ಒಂದು ನೇರವಾಗಿ ಉಜ್ಜಬೇಕು, ಏಕಮುಖವಾಗಿ ಉಜ್ಜಬೇಕು. ಉಜ್ಜಿದ ನಂತರ ಇದರ ಹತ್ತಿರ, ಕಾಗದದ ಚೂರಿನ ಹತ್ತಿರ ತರೋಣ. ಆಕರ್ಷಿಸುತ್ತಿದೆ.
ಇದರಿಂದ ಏನು ತಿಳ್ಕೊಬೋದು?
ಇದರಿಂದ ನಾವು ಏನು ತಿಳಿಯಬಹುದು ಎಂದರೆ, ಉಜ್ಜು ಉಜ್ಜುವಿಕೆಯಿಂದ ಆವೇಶಗಳು ಉಂಟಾಗುತ್ತವೆ. ಧನ್ಯವಾದಗಳು.